ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಂಡು ಮಟ್ಟಿದ ಕಾರ್ಯಕರ್ತರಿರ್ತಕ್ಕಂಥ ಕ್ಷೇತ್ರ ಜೆ ಡಿ ಎಸ್ ಗಿದ್ರೆ ಅದು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸೇವೆಗೆ ಆದ್ಯತೆ ಕೊಟ್ಟಿರ್ತಕ್ಕಂಥ ಒಂದು ವಿಧಾನಸಭಾ ಕ್ಷೇತ್ರ ಯಾವ್ದಾರ ಇದ್ರೆ ಅದು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ಎಂಬತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಹಣಕ್ಕೆ ಬೆಲೆ ಇಲ್ಲ, ಸೇವೆಗೆ ಮತ್ತೊಂದು ಹೆಸರು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ. ನಮ್ಮನ್ನ ತಾಲೂಕ್ ಪಂಚಾಯಿತಿಯಿಂದ ಹಿಡಿದು ಮೂರು ಬಾರಿ ವಿಧಾನಸಭೆಗೆ ಪಾದಾರ್ಪಣೆ ಮಾಡ್ತಕ್ಕಂಥ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ಮಹಾಜನತೆಯ ಪಾದಗಳಿಗೆ ಭಕ್ತಿಪೂರ್ವಕವಾಗಿ ನಾನು ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಪೂಜ್ಯ ದೇವೇಗೌಡರ ಬಗ್ಗೆ ನಾನು ಮಾತಾಡ್ಬೋದು. ಸುಮಾರು ಹನ್ನೊಂದು ನಿಮಿಷಗಳ ಕಾಲ ಬಹುಶಃ ನನ್ನ ತಾಲೂಕ್ ಪಂಚಾಯಿತಿಯಿಂದ ಮೂರು ಬಾರಿ ಶಾಸಕರಾಗ ತನಕ ನನ್ನ ಸೇವೆ ಬಗ್ಗೆ ಅವರು ಆಡಿಯೋದಲ್ಲಿ ಬಹುಶಃ ನಿಮ್ಮಲ್ಲಿ ನೇರವಾದಂತ ಪ್ರಸಾರವನ್ನ ನಮ್ಮ ಅಭಿಮಾನಿ ಬಳಗದವರು ಹೋಗಿ ಮಾಡ್ಕೊಂಡ್ಬಂದು ಬಹುಶಃ ಅವರು ಇವತ್ತು ಹನ್ನೊಂದು ನಿಮಿಷಗಳ ಕಾಲ ಅವರು ಮಾತನಾಡಿದ್ದಾರೆ ಅಂದ್ರೆ ನಾನು ನಿಜವಾಗ್ಲೂ ಕೂಡ ಈ ಕ್ಷೇತ್ರದಲ್ಲಿ ಹುಟ್ಟಿದ್ಕೆ ಸಾರ್ಥಕ ಆಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಬಹುಶಃ ನಮ್ಮ ತಂದೆಯವರು ಬಹುಶಃ ಅವರು ಕಾಲವಾದಂತ ಸಂದರ್ಭದಲ್ಲಿ ಕುಮಾರಣ್ಣೆ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಬಹುಶಃ ಅವರು ನಮ್ಮ ತಂದೆ ನಂಜಪ್ಪನವರ ಸಾವಿಗೆ ಕುಮಾರಣ್ಣ ಮುಖ್ಯಮಂತ್ರಿಗಳಾಗಿ ಬಂದಂತ ಸಂದರ್ಭ ಇಪ್ಪತ್ತೈದು ಸಾವಿರ ಜನ ಅವತ್ತು ಬಂದು ಇದಕ್ಕೆ ಸಂದ ಬಂದ ಗೌರವ ಸಲ್ಲಿಸುವಂತ ದಿನ. ಆ ಕಾರ್ಯಕ್ಕೆ ಸುಮಾರು ಇಪ್ಪತ್ತೈದು ಸಾವಿರ ಜನ ಬಂದು ಅವತ್ತು ಪೂಜೆಯಲ್ಲಿ ಮಾಡಿ ಒಂದು ಊಟ ಮಾಡುವಂತ ಸಂದರ್ಭ ಬಂದಾಗ ದೇವೇಗೌಡರು ಬಂದು ಇಳಿದ್ರು. ಬಹುಶಃ ಅಲ್ಲಿದ್ದಂತ ನಮ್ಮ ಕಾರ್ಯಕರ್ತರುಗಳಿಗೆ ಬಾಲಕೃಷ್ಣನೇ ಎಲ್ಲಾರ ಕಡೆ ಕಾರ್ಡ್ ಕೊಟ್ಟಿದ್ದಾನೆ ಅಂದ್ರು. ಇಲ್ಲ ಸರ್, ನಾವೆಲ್ಲ ಹಳ್ಳಿಗೆ ಹೋಗಿ ಕೊಟ್ಟಿದ್ದೀವಿ, ಇಷ್ಟು ಜನ ಬಂದಿದ್ದಾರೆ ಅನ್ನೋ ಒಂದು ಭಾವ. ಯಾಕೆಂದ್ರೆ ಹಗಲಿರುಳು, ಯಾಕೆಂದ್ರೆ ಯಾವುದೇ ಹಳ್ಳಿಗಳಿಗೆ ಚುನಾವಣೆಗೆ ಬಂದಾಗ ನಾವು ಹೋಗೋರಲ್ಲ. ಕಷ್ಟ ಸುಖ ಅಭಿವೃದ್ಧಿ ಕಾರ್ಯಕ್ರಮಗಳ ನಡುವೆ ನಿಮ್ಮೊಂದಿಗೆ ಸದಾ ಇದ್ದೇವೆ, ಅದು ಅದಕ್ಕೆ ಸಾಕ್ಷಿಯಾಗಿತ್ತು ಎಂಬತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಬಹುಶಃ ಈ ರಾಜಕಾರಣದ ಧ್ರುವೀಕರಣ ಆದಂತ ಸಂದರ್ಭದಲ್ಲಿ ಬಹುಶಃ ಪೂಜ್ಯ ದೇವೇಗೌಡರು ಪಿ ಜಿ ಆರ್ ಸಿಂಧೆ ಅವ್ರನ್ನ ನಾನು ನೆನಪಿಸ್ಕೋತೀನಿ. ಯಾಕೆಂದ್ರೆ ಒಂದೇ ದಿವಸ ಹಿರಿ ಸೇವೆಗೆ ಹತ್ತೂವರೆ ಗಂಟೆ ಬೆಳಿಗ್ಗೆ, ಶ್ರವಣ ಬೆಳಗೊಳಕ್ಕೆ ಹನ್ನೆರಡು ಗಂಟೆ, ದೇವರಾಜಣ್ಣವ್ರು ಕೃಷ್ಣಣ್ಣವರು ಬನ ಅನೇಕ ಮುಖಂಡರುಗಳೆಲ್ಲ ಇದ್ದಾರೆ. ನಮ್ಮ ಆರ್ ಎಂ ಸಿ ನಲ್ಲಿ ಬಹುಶಃ ಮೂರು ಗಂಟೆ ಅನಿಲ್, ಬಾಗೂರು ಆರೂವರೆ ಗಂಟೆ, ನುಗ್ಗೇಳಿ ರಾತ್ರಿ ಹನ್ನೊಂದು ಗಂಟೆ, ಏಕ್ ಒಂದೇ ದಿವಸ ಐದು ಸಭೆಗಳನ್ನ ಮಾಡಿ ಶಕ್ತಿ ಕೊಟ್ಟಂತ ನಾಯಕರು ಪೂಜ್ಯ ಎಚ್ ಡಿ ದೇವೇಗೌಡರು. ಅವತ್ತು ಇಲ್ಲಿಂದ ಹೋದ ಮೇಲೆ ಹೇಳಿದ್ರಂತೆ ಸಿಂಧೆ ಅವ್ರಿಗಿಲ್ಲ ಕಣೋ ಬಾಲಕೃಷ್ಣ ಇಲ್ಲಿ ಹೆಸರನ್ನ ಸಂಪಾದನೆ ಮಾಡಿದ್ದಾನೆ, ನೂರಕ್ಕೆ ನೂರು ಅಸೆಂಬ್ಲಿಗೆ ಹೋಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ದೇವೇಗೌಡರು ಸಾಹೇಬರು ಬೆಂಗಳೂರಿನಲ್ಲಿ ಹೇಳಿದಂತ ದಿನಗಳು. ಅವರ ಅಧಿಕಾರ, ಅವರ ಆಶೀರ್ವಾದವನ್ನ ಬಳಕೆ ಮಾಡ್ಕೊಂಡು ಈ ಜಿಲ್ಲೆಯಲ್ಲಿ ರೇವಣ್ಣವರು ಮುಂಚೂಣಿ ನಾಯಕರಾಗಿ, ಜಿಲ್ಲಾ ಸಚಿವರಾಗಿ ನಮಗೆಲ್ಲ ಶಕ್ತಿ ತುಂಬುವಂತ ಕೆಲಸವನ್ನ, ಸಹಕಾರಿ ಕ್ಷೇತ್ರ ಅಭಿವೃದ್ಧಿ ದೃಷ್ಟಿನಲ್ಲಿ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ರೆ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕಾಯ್ತದೆ. ಮೂರು ಶಾಸಕರ ಅವಧಿನಲ್ಲಿ ನನಗೆ ಸರ್ಕಾರ ಸಿಕ್ಕಿದ್ದು ಕೇವಲ ಒಂದು ವರ್ಷ ಎರಡು ತಿಂಗಳು. ಅದು ಕುಮಾರಣ್ಣವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಇದ್ದಂತ ಸಂದರ್ಭ. ಬಹುಶಃ ಕುಮಾರಣ್ಣವರು ನನಗೆ ಬೆನ್ತಟ್ಟಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಇವತ್ತು ಅವಕಾಶ ಮಾಡಿದ್ದನ್ನ ನೀರಾವರಿ ಅಭಿವೃದ್ಧಿಗೆ ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಕುಮಾರಣ್ಣ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹನ್ನೆರಡು ವರ್ಷದ ಶಾಸಕರಿನಲ್ಲಿ ನನಗೆ ಸಿಕ್ಕಿದ್ದು ಸರ್ಕಾರ ಹದಿನಾಲ್ಕು ತಿಂಗಳು. ಹತ್ತುವರೆ ವರ್ಷ ಬಹುಶಃ ಬೇರೆ ಬೇರೆ ಸರ್ಕಾರಗಳು ಬಂದು ಆಯಾ ಕಾಲಘಟ್ಟಗಳಲ್ಲಿ ಬಂದಂತ ಸರ್ಕಾರಗಳ ಸಹಕಾರವನ್ನು ತೆಗೆದುಕೊಂಡು ಬಹುಶಃ ಶಾಸಕ ಶಾಸನಬದ್ಧವಾಗಿ ನೀವೇನ್ ಶಾಸಕರಾಗಿ ನನ್ನನ್ನು ಆರಿಸಿ ಕಳಿಸಿದಿರಿ, ಆ ಅಧಿಕಾರವನ್ನ ಸದ್ಬಳಕೆ ಮಾಡ್ಕೊಂಡು ಶಿಕ್ಷಣ, ನೀರಾವರಿ, ಕೃಷಿ, ಸಹಕಾರಿ ಕ್ಷೇತ್ರ ಎಲ್ಲ ಬೆಳವಣಿಗೆಗೆ ಇವತ್ತು ಆದ್ಯತೆ ನೀಡಿ ಕೆಲಸ ಮಾಡಿದ್ರ ಪರವಾಗಿ ಏನಿಲ್ಲದೆ ಹೋದ್ರೂ ಬದುಕ್ಬೋದು, ನೀರಿಲ್ಲದೆ ಹೋದ್ರೂ ಬದುಕಕ್ಕಾಗಲ್ಲ ಬಂಧುಗಳೇ. ಬಹುಶಃ ಕುಮಾರಣ್ಣ ಮುಖ್ಯಮಂತ್ರಿ ಆಗಿದ್ದಾಗ ತೋಟಿ ಕೆರೆಗೆ ಬಂದು ಗುದ್ಲಿ ಪೂಜೆ ಮಾಡಿದ ಅದು ಮತ್ತು ಕಲ್ಲೆ ಸೋಮನಹಳ್ಳಿ ಪ್ರಾಜೆಕ್ಟ್ ಅನ್ನ ನಾನೆಂದೂ ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಬಹುಶಃ ನೂರಾರು ಕಟ್ಟೆಗಳ ಕೆರೆಗಳನ್ನ ತುಂಬಿಸಿದ್ರ ಫಲವಾಗಿ ಇವತ್ತು ಮೂರನೇ ಬಾರಿ ಶಾಸಕನಾಗಿ ನಿಮ್ಮ ಮುಂದೆ ಸೇವಕನಾಗಿ ನಿಂತಿದ್ದೀನಿ ಎಂಬತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಚನ್ನರಾಯಪಟ್ಟಣ ತಾಲೂಕು ಸ್ಪೇಸ್ ರಿಪೋರ್ಟ್ ಪ್ರಕಾರ ಬ್ಲ್ಯಾಕ್ ಏರಿಯಾಕ್ಕೆ ಸೇರಿತ್ತು, ಬೋರ್ವೆಲ್ ಕೊರೆಯ ಸ್ಥಿತಿನಲ್ಲಿ ಇರಲಿಲ್ಲ. ನಮ್ಮಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಫ್ಲೋ ಇರಿಗೇಷನ್, ಏಯ್ಟಿ ಪರ್ಸೆಂಟ್ ಕೆರೆ ತುಂಬಿಸ್ತಕ್ಕಂಥ ಯೋಜನೆ. ಪೂಜ್ಯ ದೇವೇಗೌಡರು ಬಾಗೂರು ನವಿಲೆ ಲಿಫ್ಟ್ ಇರಿಗೇಷನ್ ಮಾಡಿಸ್ಕೊಟ್ರು ಸಾಹೇಬ್ರು, ಅದನ್ನು ಬಲವರ್ಧನೆಗೆ ಆದ್ಯತೆ ನೀಡಿದ್ರು. ಆಲ್ಗೊಂಡಳ್ಳಿ ಪ್ರಾಜೆಕ್ಟ್ ಆಯ್ತು. ಎಲ್ಲ ಯಾವುದೇ ಯೋಜನೆಗಳನ್ನು ಯಾವುದೇ ಸರ್ಕಾರಗಳ ಸಹಕಾರದಿಂದ ಆದಾಗ ಅನುಷ್ಠಾನಗೊಳಿಸುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿದ್ವು. ಇವತ್ತು ಆ ಬ್ಲ್ಯಾಕ್ ಏರಿಯಾದಿಂದ ಹೊರತಂದು ಅಂತರ್ಜಲದ ವೃದ್ಧಿಗೆ ಇವತ್ತು ಕ್ಷೇತ್ರದಲ್ಲಿ ಆದ್ಯತೆಯನ್ನು ನೀಡಿದರ ಫಲವಾಗಿ ಇವತ್ತು ಮೂರನೇ ಬಾರಿ ಇವತ್ತು ಐತಿಹಾಸಿಕವಾದಂತ ಒಂದು ಗೆಲುವನ್ನ ಈ ಕ್ಷೇತ್ರದ ಮಹಾಜನತೆ ತಂದುಕೊಟ್ಟು ಸೇವೆ ಮಾಡುವ ಅವಕಾಶವನ್ನ ತಂದುಕೊಟ್ಟಿದ್ದಾರೆ ಎಂಬತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ರಾತ್ರಿ ಒಂದು ಗಂಟೆಯಿಂದ ಹನ್ನೆರಡುವರೆಯಿಂದ ಬಹುಶಃ ಇಲ್ಲಿ ತನಕ ಬಹುಶಃ ಇನ್ನೂರು ಇನ್ನೂರೈವತ್ತು ಹಳ್ಳಿಯ ಗ್ರಾಮದ ನನ್ನ ಸ್ನೇಹಿತರೆಲ್ಲ ಬಂದ ಕೇಕ್ ಕಟ್ ಮಾಡಿಸಿದ್ದೀರಿ. ಬಹುಶಃ ನಾನು ಅಷ್ಟು ದೊಡ್ಡನ ಅಂತ ನಾನು ಪ್ರಶ್ನೆ ಮಾಡ್ಕೊಂಡೆ. ಜ ಸಮಾಜದಲ್ಲಿ ಜನಕ್ಕಿಂತ ನಾನು ದೊಡ್ಡನಾಗ್ಲಿಕ್ಕೆ ಸಾಧ್ಯವಿಲ್ಲ, ಜನರ ಮಧ್ಯೆ ಸೇವಕನಾಗಿ ಸೇವೆ ಮಾಡ್ಕೊಂಡ್ ಬಂದಿದ್ದೀನಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಮುಂದೆ ನನ್ನ ಜೀವದ ಕೊನೆ ಉಸಿರಿರೋ ತನಕ ಶ್ರವಣಬೆಳಗೊಳ ಕ್ಷೇತ್ರದ ಸೇವೆಯನ್ನ ಕಾಯ ವಾಚ ಮಾಡ್ಕೊಂಡು ಹೋಗ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಈಗ ಎಲ್ಲ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ, ಸಾಮಾಜಿಕ ನ್ಯಾಯದಡಿಯಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬತಕ್ಕಂಥ ಭಾವನೆಯನ್ನು ಹೇಳಿದ್ದಾರೆ.
ಇವತ್ತು ಹಳ್ಳಿಗಳ ಅಭಿವೃದ್ಧಿಯ ದೇಶದ ಅಭಿವೃದ್ಧಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ದಾರೆ. ಅದನ್ನ ಮನದಾಳದಲ್ಲಿ ಇಟ್ಕೊಂಡು ಈ ದೇಶ ಈ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ದಿಕ್ಕಿನಲ್ಲಿ ಕೊಂಡೊಯ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡಿದ್ದೇನೆ. ಮುಂದೂ ಕೂಡ ನಿಮ್ಮ ಸೇವಕನ ಕ್ಷೇತ್ರದಲ್ಲಿ ನಡೀತೇನೆ. ನಾನು ಎಷ್ಟು ದಿವ್ ಎಷ್ಟು ವರ್ಷ ಈ ಭೂಮಿ ಮೇಲೆ ಇರ್ತೀನೋ ಅಲ್ಲಿ ತನಕ ಈ ಕ್ಷೇತ್ರದ ಸೇವೆಯನ್ನ ನಾನು ಕಾಯ ವಾಚ ಮನಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಯುವ ಕಣ್ಮಣಿ ನಮ್ಮ ನಿಖಿಲ್ ಕುಮಾರ ಕುಮಾರಸ್ವಾಮಿ ಅವರು ಇವತ್ತು ಎದೆಗುಂದದೆ ಪಕ್ಷವನ್ನ ಮುನ್ನಡೆಸ್ತಕ್ಕಂಥದ್ರಲ್ಲಿ ಇವತ್ತು ಮುಂಚೂಣಿ ನಾಯಕತ್ವವನ್ನ ರಾಜ್ಯದಲ್ಲಿ ಇವತ್ತು ವಹಿಸ್ಕೊಂಡಿದ್ದಾರೆ. ಅವರ ಮುಂದಿನ ಭವಿಷ್ಯ ಆಶಾದಾಯಕವಾಗಿದೆ. ಈ ರಾಜ್ಯದ ನಾಯಕತ್ವವನ್ನು ವಹಿಸ್ಕೊಳ್ತಕ್ಕಂಥ ದಿನಗಳು ದೂರ ಇಲ್ಲ, ಹತ್ತಿರವಾಗಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆಲ್ಲಾ ರೀತಿಯ ಸಾಥ್ ನೀಡುವಂತ ಕೆಲಸವನ್ನ ಹಿರಿಯರಾಗಿ ಅವ್ರಿಗೆ ನಾವು ಮಾಡ್ತೇವೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಅಭಿಮಾನಿಗಳಲ್ಲಿ ಮನವಿ, ನಿಖಿಲ್ ಕುಮಾರನವರ ಬೇರೆ ಕಾರ್ಯಕ್ರಮಕ್ಕೆ ಕಾಯ್ತಾ ಇದ್ದಾರೆ ಹದಿನೈದು ಕಿಲೋಮೀಟರ್ ದೂರದಲ್ಲಿ, ಅವ್ರನ್ನ ಮಾತಾಡಿ ತೆರಳುತ್ತಾರೆ. ಆಮೇಲೆ ನಿಮ್ಮಿಂದ ಸಮಾಧಾನವಾಗಿ ನಾವು ಗೌರವವನ್ನ ಸ್ವೀಕರಿಸ್ತೀನಿ, ನಿಮ್ಮ ಆಶೀರ್ವಾದವನ್ನ ಸ್ವೀಕರಿಸ್ತೀನಿ. ಯಾಕಂದ್ರೆ ಮುನ್ನೂರ ಅರವತ್ತೈದು ದಿವಸ ನಿಮ್ ಸೇವೆ ಮಾಡ್ತೀನಿ, ಒಂದು ಅರ್ಧ ಗಂಟೆ ಹೆಚ್ಚು ರೀತಿ ವೆಯ್ಟ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಕಾರ್ಯಕರ್ತರಲ್ಲಿದೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಗಂಡು ಮಟ್ಟಿದ ಕಾರ್ಯಕರ್ತರಿರ್ತಕ್ಕಂಥ ಕ್ಷೇತ್ರ ಜೆ ಡಿ ಎಸ್ ಗಿದ್ರೆ ಅದು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಸಮಾಜದ ಜನರನ್ನ ಒಂದೇ ದೋಣಿನಲ್ಲಿ ಕೊಂಡೊಯ್ತಂತ ಕೆಲಸ ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ, ಮುಂದೆ ಕೂಡ ಹೋಗ್ತೇವೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಿ, ತಮ್ಮೆಲ್ಲರ ಆಶೀರ್ವಾದ ಮುಂದೂ ಕೂಡ ಇರ್ಲಿ ಅಂತ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್. ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿ ಅವರು.